ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಯ್ಯೋ ದೇವರೇ, ನನ್ನ ಫ್ರೆಂಡ್ಗೆ ಏನಾಗಿದೆ? ಫೋನ್ ಮಾಡಿದರೆ ತಗೋತಾನೆ ಇಲ್ವಲ್ಲ ಇವನು. ಭಾಗ್ಯನ ಯಾವ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾನೆ? ಅವಳು ಹೇಗಿದ್ದಾಳೋ ಏನೋ, ಯಾಕೋ ತುಂಬ ಭಯ ಆಗ್ತಿದೆ. ಭಾಗ್ಯನ ನೋಡಬೇಕು ಅನ್ನಿಸ್ತಿದೆ, ಏನಪ್ಪ ಮಾಡಲಿ? ಫ್ರೆಂಡು ಫೋನ್ ತೆಗಿ ಅಂತ ಕಾಲ್ ಮಾಡ್ತಿರ್ತಾರೆ ಕುಸುಮ. ಈಚೆ ಆದಿ ಗೆಳತಿ ಕಾಲ್ ಮಾಡ್ತಿದ್ದಾರೆ. ಏನು ಹೇಳೋದು? ಡಾಕ್ಟ್ರು ಬಂದು ಏನಾದರೂ ಹೇಳಿದರೆ ನಾನು ಅವರಿಗೆ ತಿಳಿಸ್ಬೋದು, ಇಲ್ಲಾಂದರೆ ಏನು ಅಂತ ಹೇಳಲಿ? ಫೋನ್ ರಿಸೀವ್ ಮಾಡದೇ ಇರೋದೇ ಒಳ್ಳೆಯದು. ನೋಡೋಣ ಡಾಕ್ಟರ್ ಏನು ಹೇಳ್ತಾರೆ ಅಂತ ಅನ್ನುವಾಗ ಡಾಕ್ಟರ್ ಬರ್ತಾರೆ. ಆರಾಮಾಗಿದ್ದಾರಾ ಡಾಕ್ಟರ್ ಅಂತಾನೆ ಆದಿ. ಸದ್ಯಕ್ಕೆ ಬ್ಲೀಡಿಂಗ್ ಕಡಿಮೆ ಆಗಿದೆ, ಆದರೆ ಸಿಕ್ಕಾಪಟ್ಟೆ ಸುಸ್ತಾಗಿದ್ದಾರೆ. ಮೇಲ್ನೋಟಕ್ಕೆ ಏನು ಅಂತ ಗೊತ್ತಾಗ್ತಿಲ್ಲ, ಪಲ್ಸರ್ ಬೇರೆ ಫಂಕ್ಚುಯೇಷನ್ ಆಗ್ತಿದೆ ಅಂತಾರೆ ಡಾಕ್ಟರ್. ಏನು ಹೇಳ್ತಿದ್ದೀರ ನೀವು ಅಂತಾನೆ ಆದಿ. ಆದಿ ಗಾಬರಿ ಆಗಬೇಡಿ, ಯಾವುದಕ್ಕೂ ಒಂದು ಸಲ ಸ್ಕ್ಯಾನ್ ಮಾಡಿಕೊಂಡು ರಿಪೋರ್ಟ್ ತೋರಿಸ್ಕೊಂಡು ನೋಡೋಣ, ಆಮೇಲೆ ಗೊತ್ತಾಗುತ್ತೆ ಮುಂದೆ ಯಾವ ರೀತಿ ಪ್ರಿಕಾಷನ್ಸ್ ತಗೋಬೇಕು ಅಂತ ಹೇಳಿ ಡಾಕ್ಟರ್ ಹೋಗ್ತಾರೆ. ಆಗ ಅಲ್ಲಿ ಕೂತಿರೋ ಹೆಂಗಸರು, ಏನಪ್ಪ ಯೋಚನೆ ಮಾಡ್ತಿದ್ಯಾ, ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂದ್ರಲ್ಲ, ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಿದ್ಯಾ, ಹಾಗೊಂದು ಮಾಡಿ ನಮ್ಮ ಥರ ತಪ್ಪು ಮಾಡಬೇಡ ಅಂತಾರೆ. ಆಗ ಇನ್ನೊಬ್ಬರು, ಹೌದಣ್ಣ, ನಮ್ಮ ಯಜಮಾನ್ರು ಕೆಲಸ ಮಾಡೋ ಜಾಗದಲ್ಲಿ ಬಿದ್ದುಬಿಟ್ರು, ಡಾಕ್ಟರ್ ಹತ್ರ ತೋರಿಸಿದಾಗ ಸ್ಕ್ಯಾನಿಂಗ್ ಮಾಡಬೇಕು ಅಂತ ಹೇಳಿದರು, ದುಡ್ಡು ಖರ್ಚಾಗುತ್ತಲ್ವ, ಸ್ಕ್ಯಾನಿಂಗ್ ಬೇಡ ಅಂತ ಮನೆಗೆ ಹೋದ್ವಿ. 2 ದಿನ ಆರಾಮಾಗಿದ್ದರು, ಆಮೇಲೆ ಮಲಗಿರೋರು ಎದ್ದೇಳಲೇ ಇಲ್ಲ, ಕೋಮಕ್ಕೆ ಹೋಗ್ಬಿಟ್ರಣ್ಣ ಅಂತಾರೆ. ದುಡ್ಡಿನ ಬಗ್ಗೆ ಯೋಚನೆ ಇಲ್ಲ, ಸ್ಕ್ಯಾನಿಂಗ್ ಮಾಡ್ತಾರೆ ಅಂದಿದ್ದಾರೆ, ಏನು ಹೇಳ್ತಾರೆ ನೋಡೋಣ ಅಂತಾನೆ ಆದಿ. ನಂತರ ಡಾಕ್ಟರ್ ಹತ್ರ ಬಂದು, ನೋಡಿ ರಾಜೇಶ್, ಯಾವುದೇ ಟೆಸ್ಟ್ ಇದ್ದರೂ ಎಲ್ಲನೂ ಮಾಡಿಸಿ, ಯಾವುದು ಬಿಡಬೇಡಿ ಅಂತಾನೆ. ಇಲ್ಲ, ಖಂಡಿತ ಇಲ್ಲ, ಎಲ್ಲನೂ ಮಾಡಿಸ್ತೀನಿ, ಸ್ಕ್ಯಾನಿಂಗಿಗೆ ತಗೊಂಡು ಹೋಗಿದ್ದಾರೆ, ನೋಡೋಣ ಏನಾಗುತ್ತೆ ಅಂತ ಅಂತಾರೆ ಡಾಕ್ಟರ್. ಓಕೆ ಡಾಕ್ಟರ್ ಅಂತ ಆದಿ ಬರ್ತಾನೆ. ಈಚೆ ಕುಸುಮ, ಯಾಕಪ್ಪ ಇವನು ಹಿಂಗೆ ಮಾಡ್ತಿದ್ದಾನೆ, ನನ್ನ ಫೋನ್ ತೆಗಿತಿಲ್ಲ, ನಾನು ಯಾವ ಆಸ್ಪತ್ರೆ ಅಂತ ಹುಡ್ಕೊಂಡು ಹೋಗಲಿ, ಯಾಕೋ ತುಂಬ ಆತಂಕ ಆಗ್ತಿದೆ, ಏನಪ್ಪ ಮಾಡಲಿ ನಾನು ಭಾಗ್ಯ ಅಂತಾರೆ. ಆಗ ಗುಂಡಣ್ಣ ದೇವ್ರ ಮುಂದೆ ಕೂತ್ಕೊಂಡು ಅಳ್ತಿರೋದನ್ನು ಕೇಳಿ ಅಲ್ಲಿಗೆ ಬರ್ತಾರೆ ಕುಸುಮ. ದೇವರೇ, ಇದು ಮೋಸ ಅಲ್ವಾ? ಯಾವಾಗಲೂ ಹೇಳ್ತಿದ್ಲು ಅಮ್ಮ, ದೇವರಿಗೆ ಮೋಸ ಆಗಲ್ಲ, ಗಾಯನೂ ಆಗಲ್ಲ ಅಂತ. ಅಮ್ಮನೂ ದೇವರೇ ಅಲ್ವಾ? ಮತ್ತೆ ಅವಳಿಗೆ ಯಾಕೆ ಈ ಥರ ಆಯಿತು, ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ, ನನಗೆ ತುಂಬ ಗಾಬರಿಯಾಗಿದೆ. ಅಜ್ಜಿ ಆವಾಗಲೇ ಮಾತಾಡ್ತಾ ತಲೆಗೆ ಏಟಾಗಿದೆ ಅಂದರು, ಅಮ್ಮ ಹೇಗಿದ್ದಾಳೋ ಏನೋ ಒಂದೂ ಗೊತ್ತಾಗ್ತಿಲ್ಲ. ಪ್ಲೀಸ್, ನಿನ್ನ ಕೈಲಾಗದೇ ಇರೋದು ಏನೂ ಇಲ್ಲ, ಪ್ಲೀಸ್ ಅಮ್ಮನ ಹುಷಾರು ಮಾಡು. ಈ ಮನೇಲಿ ಯಾರಿಗೇನೇ ಆದರೂ ಅಮ್ಮ ತುಂಬ ಕಾಳಜಿಯಿಂದ ನೋಡ್ಕೋತಾರೆ ಗೊತ್ತಾ? ನನಗೆ ಒಂದು ಸಣ್ಣ ಕೆಮ್ಮ ಬಂದ್ರೂ ರಾತ್ರಿ ಇಡೀ ಮಲಗಲ್ಲ, ಪಕ್ಕದಲ್ಲೇ ಕೂತು ಆರೈಕೆ ಮಾಡ್ತಾಳೆ ಅಮ್ಮ. ಇವಾಗ ಆಸ್ಪತ್ರೆಯಲ್ಲಿದ್ದಾಳೆ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ದೇವರೇ. ಇವಾಗ ಅವಳಿಗೆ ಏನು ಆಗಿದೆ ಅಂತ ಹೇಳಿದರು. ಪ್ಲೀಸ್ ದೇವರೇ, ಅವಳನ್ನು ಬೇಗ ಹುಷಾರು ಮಾಡು. ಇವಾಗ ನಮ್ಮ ಜೊತೆ ಅಕ್ಕನೂ ಇಲ್ಲ ದೇವರೇ. ನನಗೆ ಅಜ್ಜಿ, ತಾತ, ಅಮ್ಮ, ಪೂಜಾ ಚಿಕ್ಕಿ, ಕಿಶನ್ ಚಿಕ್ಕಪ್ಪ, ಬ್ರೋ ತಾತ ಎಲ್ಲರೂ ಕೊಟ್ಟಿರೋ ದುಡ್ಡನ್ನು ಸೇಫಾಗಿ ಇಟ್ಟಿದ್ದೀನಿ, ಅದನ್ನೆಲ್ಲ ನಿನಗೆ ಕಾಣಿಕೆ ಹಾಕಿ ಕೊಡ್ತೀನಿ. ಪ್ಲೀಸ್ ಅಮ್ಮ ಹುಷಾರಾಗೋ ಹಾಗೆ ಮಾಡು ಪ್ಲೀಸ್ ದೇವರೇ, ಪ್ಲೀಸ್ ಅಂತ ಅಳ್ತಾನೆ ಗುಂಡಣ್ಣ. ಆಗ ಕುಸುಮ ಬಂದು ಅವನ ಪಕ್ಕ ಕೂತ್ಕೋತಾರೆ. ಅಜ್ಜಿ, ಅಮ್ಮ ಎಲ್ಲಿದ್ದಾಳೆ ಅಂತಾನೆ ಗುಂಡಣ್ಣ. ನನಗೂ ಗೊತ್ತಿಲ್ಲ ಕಂದ, ಆದರೆ ನೀನು ತಲೆ ಕೆಡಿಸ್ಕೋಬೇಡ, ಆದಿ ಅಂಕಲ್ ಅಮ್ಮನ ಜೊತೆ ಇದ್ದಾರಲ್ವ, ಅವರೆಲ್ಲ ನೋಡ್ಕೋತಾರೆ ಕಂದ ಅಂತಾರೆ ಕುಸುಮ. ಅಜ್ಜಿ, ನಾನು ಈಗಲೇ ಅಮ್ಮನ ನೋಡಬೇಕು ಅಂತಾನೆ ಗುಂಡಣ್ಣ. ನೋಡು ಕಂದ, ಅವಳನ್ನು ಹೋಗಿ ನೋಡೋಕ್ಕೆ ಅವಳು ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ. ನಾನು ಆದಿ ಅಂಕಲ್ಗೆ ಆಗ್ಲಿಂದ ಕಾಲ್ ಮಾಡ್ತಾನೆ ಇದ್ದೀನಿ, ಅವನು ಫೋನ್ ತೆಗೀತಾ ಇಲ್ಲ. ನೋಡು, ಆ ಥರ ಎಲ್ಲ ಏನೂ ಆಗಿರಲ್ಲ, ಕಂದ, ದೇವರಿದ್ದಾನೆ, ಅವನೆಲ್ಲ ನೋಡ್ಕೋತಾನೆ ಅಂತಾರೆ ಕುಸುಮ. ಅಮ್ಮ ಹುಷಾರಾಗಿ ಬರಲಿ ಅಂತ ಬೇಡ್ಕೊಂಡಿದ್ದೀನಿ, ಮಾಡ್ತಾನಲ್ವಾ ಅಂತಾನೆ ಗುಂಡಣ್ಣ. ಖಂಡಿತ ಮಾಡ್ತಾನೆ ರಾಜ ಅಂತಾರೆ ಕುಸುಮ. ಪ್ಲೀಸ್ ದೇವರೇ, ಅಮ್ಮ ಬೇಗ ಹುಷಾರಾಗಲಿ ಅಂತ ಗುಂಡಣ್ಣ ಬೇಡ್ಕೋತಾನೆ. ಆಗ ಕುಸುಮನು ಅಳ್ತಾ ಕೈ ಮುಗಿತಾರೆ. ದೇವ್ರ ತಲೆ ಮೇಲಿನ ಹೂವು ಕೆಳಗೆ ಬೀಳುತ್ತೆ. ಈಚೆ ಆಸ್ಪತ್ರೆಯಲ್ಲಿ ನರ್ಸ್ ಬಂದು ಆದಿ ಹತ್ರ ಡಾಕ್ಟರ್ ಕರೀತಿದ್ದಾರೆ ಅಂತಾರೆ. ಆದಿ ಡಾಕ್ಟರ್ ಹತ್ರ ಬರ್ತಾನೆ. ಎಲ್ಲ ಓಕೆ ಅಲ್ವಾ ಅಂತಾನೆ ಆದಿ. ಎಸ್ ಆದಿ, ತಲೆ ಕೆಡಿಸ್ಕೊಳ್ಳುವಂಥದ್ದೇನಿಲ್ಲ. ರಿಪೋರ್ಟ್ ಬರೋ ತನಕ ನನಗೂ ಭಯ ಇತ್ತು. ಇವಾಗ ಪಲ್ಸ್ ರೇಟ್ ಸರಿಯಾಗಿದೆ, ರಿಪೋರ್ಟ್ ಸರಿ ಇದೆ, ಇಂಟರ್ನಲ್ ಬ್ಲೀಡಿಂಗ್ ಸಹ ಇಲ್ಲ. ಅವರು ಹೊಟ್ಟೆಗೇನು ತಿಂದಿಲ್ಲ ಅನಿಸುತ್ತೆ, ಅದಕ್ಕೆ ಈ ಥರ ಎಲ್ಲ ಆಗ್ತಿದೆ. ಇವಾಗ ಡ್ರಿಪ್ಸ್ ಹಾಕಿದ್ವಿ, ಎಲ್ಲ ಸರಿ ಹೋಗುತ್ತೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಕಾನ್ಷಿಯಸ್ ಆಗ್ತಾರೆ, ಆವಾಗ ಅವರನ್ನು ಕರ್ಕೊಂಡು ಹೋಗ್ಬೋದು ಅಂತಾರೆ doctor. Thank you so much doctor ಅಂತ ಆದಿ ಈಚೆಗೆ ಬಂದು ಕುಸುಮಾಗೆ ಕಾಲ್ ಮಾಡ್ತಾನೆ. ಫ್ರೆಂಡು, ಏನಾಗಿದೆ ನಿನಗೆ? ಆಗಿಂದ ಫೋನ್ ಮಾಡ್ತಾನೆ ಇದ್ದೀನಿ, ನೀನು ನನ್ನ ಫೋನ್ ತೆಗಿತಾ ಇಲ್ಲ, ಏನಾಗಿದೆ? ನಾನು ಎಷ್ಟು ಗಾಬರಿ ಆಗಿದ್ದೀನಿ ಗೊತ್ತಾ? ನನ್ನ ಕೈ ಕಾಲೇ ಆಡ್ತಿಲ್ಲ. ನೀವು ಎಲ್ಲಿದ್ದೀರಾ ಹೇಳಿ, ನಾನು ಈಗಲೇ ಹೊರಟು ಬಂದುಬಿಡ್ತೀನಿ, ನಾನು ಭಾಗ್ಯನ ನೋಡಬೇಕು ಅಂತಾರೆ ಕುಸುಮ. ಗೆಳತಿ, ಮೊದಲು ಟೆನ್ಷನ್ ಕಡಿಮೆ ಮಾಡ್ಕೊಳ್ಳಿ, ಭಾಗ್ಯಂಗೆ ಏನೂ ಆಗಿಲ್ಲ, ಆರಾಮಾಗಿದ್ದಾರೆ. ಇವಾಗ ತಾನೇ ಡಾಕ್ಟ್ರ್ ಹೇಳಿದರು ಏನೂ ಸಮಸ್ಯೆ ಇಲ್ಲ ಅಂತ. ನೀವು ಬರೋದೇನು ಬೇಡ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ನಾನೇ ಅವರನ್ನು ಕರ್ಕೊಂಡು ಬರ್ತೀನಿ ಸರಿನಾ ಅಂತಾನೆ ಆದಿ. ಕಾಲ್ ಕಟ್ ಮಾಡ್ತಾನೆ. ಅಜ್ಜಿ, ಆದಿ ಅಂಕಲ್ ಏನು ಹೇಳಿದರು ಅಂತಾನೆ ಗುಂಡಣ್ಣ. ಮಕ್ಕಳು ದೇವ್ರ ಹತ್ರ ಏನೇ ಬೇಡ್ಕೊಂಡ್ರು ದೇವ್ರು ನೆರವೇರಿಸ್ತಾನೆ ಅಂತ ಹೇಳಿದ್ದೆ ಅಲ್ವಾ ನಾನು, ಅದು ನಿಜ ಆಯಿತು ನೋಡು. ನೀನೆಷ್ಟು ಭಕ್ತಿಯಿಂದ ದೇವರನ್ನು ಬೇಡ್ಕೊಂಡೆ ಅಲ್ವಾ, ದೇವ್ರು ಬಿಟ್ಟ, ನಿನ್ನ ಅಮ್ಮ ಹುಷಾರಾಗಿದ್ದಾರಂತೆ, ಇನ್ನು ಸ್ವಲ್ಪ ಹೊತ್ತಿಗೆ ಆದಿ ಅಂಕಲ್ ನಿಮ್ಮ ಅಮ್ಮನ ಕರ್ಕೊಂಡು ಬರ್ತಾರಂತೆ ಅಂತಾರೆ ಕುಸುಮ. Thank you ದೇವರೇ ಅಂತಾನೆ ಗುಂಡಣ್ಣ. ಈಚೆ ಆದಿ ಭಾಗ್ಯನ ವೀಲ್ ಚೇರಲ್ಲಿ ಕರ್ಕೊಂಡು ಬರ್ತಿರ್ತಾನೆ. ಆದಿಯವರೇ, ಇದೆಲ್ಲ ಯಾಕೆ, ನಾನೇ ನಡ್ಕೊಂಡು ಬರ್ತಿದ್ದೆ ಅಂತಾಳೆ ಭಾಗ್ಯ. ನೀವು ಮಾಡಿರೋ ಕೆಲಸಕ್ಕೆ ನಾಲ್ಕು ಬಾರಿಸ್ಬೇಕು ಅನ್ನಿಸ್ತಿದೆ ಅಂತಾನೆ ಆದಿ. ನಾನೇನು ಮಾಡಿದೆ ಅಂತಾಳೆ ಭಾಗ್ಯ. ಏನು ಮಾಡಿದ್ರ, ಬೆಳಿಗ್ಗೆಯಿಂದ ಏನೂ ತಿಂದಿಲ್ವಂತೆ, ತಿಂದೇ ಇರುವುದು ಏನಾಗಿದೆ ನಿಮಗೆ ಅಂತಾನೆ ಆದಿ. ಆಗ ತನ್ವಿ ಮಾತಾಡಿದ್ದನ್ನು ನೆನ್ಪು ಮಾಡ್ಕೋತಾಳೆ ಭಾಗ್ಯ. ಮೇಡಮ್, ನಿಮ್ಮನ್ನೇ ಕೇಳ್ತಿರೋದು ಅಂತಾನೆ ಆದಿ. ಅದು ತನ್ವಿ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಂತಾಳೆ ಭಾಗ್ಯ. ಊಟ ಬಿಟ್ಟರೆ ಅದೆಲ್ಲ ಸರಿ ಹೋಗುತ್ತೆ ಹೇಳಿ, ಇವಾಗ ಏನು ಎಲ್ಲ ಸರಿ ಹೋಗಬೇಕು ಅಲ್ವಾ, ನಾನು ತನ್ವಿ ಹತ್ರ ಮಾತಾಡ್ತೀನಿ ಅಂತಾನೆ ಆದಿ. ದಯವಿಟ್ಟು ಬೇಡ ಆದಿಯವರೇ, ಅವಳೇನು ಚಿಕ್ಕ ಹುಡುಗಿ ಅಲ್ಲ, ಈಗ ದೊಡ್ಡವಳಾಗಿದ್ದಾಳೆ. ಅದಕ್ಕಿಂತ ಹೆಚ್ಚಾಗಿ ನನ್ನ ಮೇಲೆ ತುಂಬಾ ಕೋಪ ಮಾಡ್ಕೊಂಡಿದ್ದಾಳೆ. ಇವಾಗ ಹೋಗಿ ನೀವೇನಾದರೂ ನನ್ನ ಪರವಾಗಿ ಮಾತಾಡಿದರೆ ಅವಳ ಕೋಪ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗಲ್ಲ. ಅದಕ್ಕೆ ಆದಿಯವರೇ, ನೀವು ದಯವಿಟ್ಟು ಹೋಗಿ ಅವಳ ಹತ್ರ ಮಾತಾಡಬೇಡಿ ಅಂತಾಳೆ ಭಾಗ್ಯ. ಸರಿ ನಡೀರಿ, ಈಗ ಮನೆಗೆ ಹೋಗೋಣ ಅಂತಾನೆ ಆದಿ. Thank you so much ಅಂತಾಳೆ ಭಾಗ್ಯ. ಶುರು ಆಯಿತಾ ನಿಮ್ಮದು? ಮನೇಲಿ ಅತ್ತೆ ಮಗ ಎಲ್ಲ ಟೆನ್ಷನ್ ಮಾಡ್ಕೊಂಡಿರ್ತಾರೆ, ಬನ್ನಿ ಹೋಗೋಣ ಅಂತ ಅವರನ್ನು ಕಾರಲ್ಲಿ ಕೂರಿಸ್ತಾನೆ ಆದಿ. ಈಚೆ ತನ್ಮಯ ಅಳ್ತಿರ್ತಾನೆ. ಅಳುವಂಥದ್ದು ಏನಾಯಿತು ಈಗ? ಆದಿ ಅಂಕಲ್ ಅಮ್ಮನ ಕರ್ಕೊಂಡು ಬರ್ತೀನಿ ಅಂದ್ರಲ್ಲ, ಸುಮ್ಮನಿರು ಅಂತಾರೆ ಭಾಗ್ಯ ಅಮ್ಮ. ಅಮ್ಮ ಮನೆಯಲ್ಲಿ ಯಾರಿಗೆ ಹುಷಾರಿಲ್ಲ ಅಂದರೂ ಚೆನ್ನಾಗಿ ನೋಡ್ಕೋತಾಳೆ. ಇಷ್ಟೆಲ್ಲ ನೋವಾಗಿರೋ ಅಮ್ಮಂಗೆ ಏನಾಗಿದ್ರು ನಾವೆಲ್ಲ ಹೋಗದೆ ಇಲ್ಲೇ ಇದ್ದೀವಿ, ಬೇಜಾರಲ್ಲದೆ ಇನ್ನೇನಾಗುತ್ತೆ ನನಗೆ? ನಮ್ಗೆ ಯಾರಿಗೂ ಅಮ್ಮನ ಮೇಲೆ ಕಾಳಜಿ ಇಲ್ಲದೆ ಇರೋ ತರಹ ಅನಿಸ್ತಿದೆ ಅಂತಾನೆ ಗುಂಡಣ್ಣ. ಹಾಗೆಲ್ಲ ಅನ್ಕೋಬಾರ್ದು ಕಂದ, ನಮ್ಮ ಮನೇಲಿ ಎಲ್ರಿಗೂ ಅಮ್ಮನ ಕಂಡ್ರೆ ಕಾಳಜಿ ಇದೆ, ಪ್ರೀತಿ ಎಲ್ಲನೂ ಇದೆ. ಆದರೆ ಆದಿ ಅಂಕಲ್ ಕರ್ಕೊಂಡು ಬರ್ತೀನಿ ಅಂದಿದ್ದಾರಲ್ವ, ಅದಕ್ಕೆ ನಾವು ಯಾರೂ ಹೋಗಿಲ್ಲ ಅಷ್ಟೇ. ಆದಿ ಅಂಕಲ್ ಖಂಡಿತ ಕರ್ಕೊಂಡು ಬರ್ತಾರೆ ನೋಡು, ನೀನು ಧೈರ್ಯವಾಗಿರಬೇಕು, ಅಳ್ತಾರಾ ಅಂತಾರೆ ಕುಸುಮ.
ಆಗ ಭಾಗ್ಯ ಬರ್ತಾಳೆ. ಬಾ ಅಮ್ಮ ಕೂತ್ಕೋ ಅಂತ ಅವಳನ್ನು ಕೂರಿಸ್ತಾರೆ. ಆಗ ಗುಂಡಣ್ಣ ಅಮ್ಮ ಅಂತ ತಕ್ಕೊಂಡು, ಯಾಕಮ್ಮ ಹೀಗೆ ಮಾಡಿದೆ, ಟೈಮ್ ಟೈಮ್ಗೆ ಊಟ ಮಾಡಬೇಕು ಅಂತ ನನಗೆ ಜೋರು ಮಾಡ್ತೀಯಾ, ಆದರೆ ನೀನು ಉಪವಾಸ ಇದ್ದರೆ ಹೇಗೆ, ನನಗೆ ಎಷ್ಟು ಭಯ ಆಗಿತ್ತು ಗೊತ್ತಾ, ನೀನು ಯಾವಾಗ ಬರ್ತೀಯಾ, ನಿನ್ನ ಯಾವಾಗ ನೋಡ್ತೀನಿ ಅಂತ ಅಂತಾನೆ ಗುಂಡಣ್ಣ. ಇವಾಗ ನಾನು ಬಂದಿದ್ದೇನಲ್ಲ, ಟೆನ್ಷನ್ ಮಾಡ್ಕೋಬೇಡ ಅಂತಾಳೆ ಭಾಗ್ಯ. ಮಗಳೇ, ಹೊತ್ತೊತ್ತಿಗೆ ಸರಿಯಾಗಿ ತಿನ್ನಬೇಕು ಅಂತ ನಾನು ಹೇಳ್ತಾನೆ ಇರ್ತೀನಲ್ವಾ, ಈಗ ಗೊತ್ತಾಯ್ತಾ ಯಾಕೆ ಅಂತ? ಬೆಳಿಗ್ಗೆ ಫೋನ್ ಮಾಡಿದಾಗಲೂ ಹೇಳಿದೆ ಏನಾದರೂ ತಿನ್ನಮ್ಮ ಅಂತ, ನೀನು ನನ್ನ ಮಾತೇ ಕೇಳಿಲ್ವಲ್ಲ ಅಂತಾರೆ ಕುಸುಮ. ನನಗೇನೂ ಆಗಿಲ್ಲ ಅತ್ತೆ, ನೀವ್ಯಾಕೆ ಕಣ್ಣೀರು ಹಾಕ್ತೀರಾ, ಆರಾಮಾಗಿದ್ದೀನಿ ಅಂತಾಳೆ ಭಾಗ್ಯ. ಹಾಂ, ತನ್ಮಯ್ ಜೊತೆ ಬಾಕ್ಸಿಂಗ್ ಮಾಡ್ಬೋದು ಅಂತ ಡಾಕ್ಟರ್ ಹೇಳಿದ್ದಾರೆ. ಏನು ಭಾಗ್ಯ, ಗೆಳತಿ ನೆಮ್ಮದಿಯಾಗಿರಲಿ ಅಂತ ನೀವು ಏನೇನೋ ಹೇಳ್ತಿದ್ದೀರಾ ಅಷ್ಟೇ, ನೀವು ಆರಾಮಾಗಿಲ್ಲ ಅಂತಾನೆ ಆದಿ. ಏನು ಹೇಳ್ತಿದ್ದೀರಾ ಅಂತಾರೆ ಸುನಂದ. ಅಂದರೆ ಅವರು ಹೊಟ್ಟೆ ತುಂಬ ತಿನ್ನುವರೆಗೂ ಆರಾಮಾಗಿರಲ್ಲ ಅಂತ ಹೇಳೋಕೆ ಬಂದೆ ಅಷ್ಟೇ, ಈಗ ಅವ್ರು ಏನಾದರೂ ತಿನ್ನಬೇಕು, ಈಗಲೇ ನಾನು ಹೋಗಿ ತಗೊಂಡು ಬರ್ತೀನಿ ಅಂತ ಆದಿ ಪ್ಲೇಟಿಗೆ ಊಟ ಹಾಕ್ಕೊಂಡು ತಂದು ಕೊಟ್ಟು ತಗೊಳ್ಳಿ ಅಂತಾನೆ. ಭಾಗ್ಯ ತಗೋತಾಳೆ. ತಿನ್ನು ಭಾಗ್ಯ ಅಂತಾನೆ ಆದಿ. ನೀನೇ ಒಂದು ತುತ್ತು ತಿನ್ನಿಸ್ಬಾರ್ದ ಫ್ರೆಂಡು, ನಿಜ ಹೇಳ್ತೀನಿ, ನನ್ನ ಭಾಗ್ಯ ಮುಂದಿನ ಜೀವನದಲ್ಲಿ ಖುಷಿಯಾಗಿರಬೇಕು ಅಂದರೆ ಅದು ನೀನು ಅವಳ ಜೊತೆ ಇದ್ದರೆ ಮಾತ್ರ ಸಾಧ್ಯ ಅಂತ ಕುಸುಮ ಯೋಚನೆ ಮಾಡ್ತಾರೆ. ಭಾಗ್ಯ ಅವರೇ, ನಮ್ಮ ಟ್ರಿಪ್ಪನ್ನ ಪೋಸ್ಟ್ಪೋನ್ ಮಾಡೋಣ, ಏನೂ ತೊಂದರೆ ಇಲ್ಲ ಅಂತಾನೆ ಆದಿ. ಅದೆಲ್ಲ ಪೋಸ್ಟ್ಪೋನ್ ಮಾಡೋದು ಬೇಡ, ನೀವು ಹೋದ್ಮೇಲೆ ಸಾಹೇಬರು ರಂಪ ಮಾಡ್ತಾರೆ ಅಂತಾಳೆ ಭಾಗ್ಯ. ನಿಮಗೆ ಸುಸ್ತಾಗಿದೆ, ಅದಕ್ಕೆ ಟ್ರಿಪ್ ಪೋಸ್ಟ್ಪೋನ್ ಮಾಡೋಣ ಅಂತಾನೆ ಗುಂಡಣ್ಣ. ಅದೆಲ್ಲ ಏನೂ ಬೇಡ, ಯಾವಾಗ ಹೋಗಬೇಕು ಅಂದ್ಕೊಂಡಿದ್ದೀವೋ ಆಗಲೇ ಹೊರಡೋಣ ಅಂತಾಳೆ ಭಾಗ್ಯ. ಏಯ್, ನಾವು ಟ್ರಿಪ್ಗೆ ಹೋಗ್ತಿದ್ದೀವಿ ಅಂತ ಕುಣಿತಾನೆ ಗುಂಡಣ್ಣ. ಈಚೆ ಶ್ರೇಷ್ಠ ತನ್ವಿ ಮನೆಗೆ ಬರ್ತಾರೆ. ಹಾಯ್ ಪಪ್ಪ ಅಂತಾಳೆ ತನ್ವಿ. ಹಾಯ್ ತನ್ವಿ, ಬಂದ್ರಾ, ಚೆನ್ನಾಗಿತ್ತ ಔಟಿಂಗೆಲ್ಲ ಅಂತಾನೆ ತಾಂಡವ್. ಸಖತ್ತಾಗಿತ್ತು, ನೀವೇ ಮಿಸ್ಸಿಂಗು ಅಂತಾಳೆ ತನ್ವಿ. ಕೆಲಸ ಇತ್ತಲ್ವಾ, ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತಾನೆ ತಾಂಡವ್. ಗುಡ್ ನೈಟ್ ಅಂತ ತನ್ವಿ ಹೋಗ್ತಾಳೆ. ಸರಿ ತಾಂಡವ್, ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಶ್ರೇಷ್ಠನು ಹೋಗ್ತಾಳೆ. ಬೆಳಿಗ್ಗೆ ಭಾಗ್ಯ ಆಫೀಸ್ಗೆ ಬರ್ತಾಳೆ. ಅಲ್ಲ ಭಾಗ್ಯ ಮೇಡಮ್ ನಿನ್ನೆ ತಲೆ ಸುತ್ತು ಬಿದ್ದಿದ್ರಂತೆ, ಹೌದಾ ಅಂತ ಇಬ್ಬರು ಆಫೀಸಲ್ಲಿ ಮಾತಾಡ್ಕೋತಾ ಇರ್ತಾರೆ. ಬಿದ್ದಿದ್ರು, ಆದಿ ಸರ್ ಬಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು ಅಂತ ಆಫೀಸಲ್ಲಿ ಮಾತಾಡ್ಕೋತಾರೆ. ಆದಿ ಸರ್ ಬಂದಿದ್ರಾ ಕರ್ಕೊಂಡು ಹೋಗೋಕೆ ಅಂತ ಹೇಳುವಾಗ ಶ್ರೇಷ್ಠ ಬರ್ತಾಳೆ. ಇತ್ತೀಚೆಗೆ ಅವರೇ ಅಂತಲ್ವಾ ಪಿಕಪ್ಪು ಡ್ರಾಪು ಮಾಡೋದು ಅಂತಾರೆ. ಆಗ ಶ್ರೇಷ್ಠನ ನೋಡಿ ಸುಮ್ಮನಾಗ್ತಾರೆ ಇಬ್ಬರು. ಏನು ಪ್ರಿಯಾ, ಏನೋ ಮಾತಾಡ್ತಿದ್ರಿ, ಬಂದ ತಕ್ಷಣ ಸುಮ್ಮನಾಗ್ಬಿಟ್ರಿ ಅಂತಾಳೆ ಶ್ರೇಷ್ಠ. ಸುಮ್ಮನೆ ಹೀಗೆ ಕ್ಯಾಶುವಲ್ ಆಗಿ ಮಾತಾಡ್ತಿದ್ವಿ ಅಷ್ಟೇ ಅಂತಾಳೆ ಪ್ರಿಯಾ. ಅಂದರೆ ಗಾಸಿಪ್ ಮಾತಾಡ್ತಿದ್ರಿ ಅಂತಾಯಿತು, ವಿಷಯ ಏನು ಅಂತ ಹೇಳಿ ನಾನು ಕೇಳ್ತೀನಿ ಅಂತಾಳೆ ಶ್ರೇಷ್ಠ. ಮೇಡಮ್ ಏನಿಲ್ಲ, ಆದಿ ಸರ್ ಮತ್ತು ಭಾಗ್ಯ ಮೇಡಮ್ ಮಧ್ಯೆ ಏನೋ ಅಂತಾಳೆ ಪ್ರಿಯಾ. ವಾವ್, ಏನು ನಾನೇನೋ ಅಂದ್ಕೊಂಡು ಅದೇ ಆಯಿತು, ಈ ಗಾಸಿಪ್ ಯಾವಾಗಪ್ಪ ಹರಿದಾಡುತ್ತೆ ಅಂತಿದ್ದೆ, ಇವತ್ತು ಈ ಆಸೆ ನೆರವೇರ್ತು ಅಂತಾಳೆ ಶ್ರೇಷ್ಠ. ಯೋಚನೆ ಮಾಡ್ತಾಳೆ, ಏನು ಕಾರಣ ಇಲ್ಲದೆ ಅವರಿಬ್ಬರ ಮಧ್ಯೆ ಏನೋ ಇದೆ ಅಂತ ಹೇಗೆ ಹೇಳ್ತೀರಾ ಅಂತಾಳೆ ಶ್ರೇಷ್ಠ. ಏನು ಕಾರಣ ಇಲ್ಲ ಅಂತ ಯಾಕೆ ಮೇಡಮ್ ಹೇಳಿದ್ದು? ಎಷ್ಟೊಂದು ರೀಸನ್ ಇದೆ ಗೊತ್ತಾ ಅಂತಾಳೆ. ಹೌದಾ, ಏನದು ಅಂತಾಳೆ ಶ್ರೇಷ್ಠ. ಆದಿ ಸರ್ ಇಲ್ಲಿವರೆಗೂ ರೆಕಮೆಂಡ್ ಮಾಡಿದವರೇ ಇಲ್ಲ, ಫಸ್ಟ್ ಟೈಮ್ ಭಾಗ್ಯ ಮೇಡಮ್ನ ರೆಕಮೆಂಡ್ ಮಾಡಿದ್ದಾರೆ. ಅಷ್ಟಕ್ಕೂ ಭಾಗ್ಯ ಮೇಡಮ್ 10th ಪಾಸಾಗಿದ್ದಲ್ವಾ? 10th ಪಾಸಾದವರಿಗೆ ಇಷ್ಟು ದೊಡ್ಡ ಪೋಸ್ಟ್ ಹೇಗೆ ಸಿಕ್ತು? ಸುಮ್ಮನೆ ಅಂತೂ ಸಿಕ್ಕಿರಲ್ಲ ಅಲ್ವಾ? ಇಂಟರ್ವ್ಯೂ ಆಗೋಕ್ಕೂ ಮುಂಚೆ ಆದಿ ಸರ್ ಟೆನ್ಷನ್ ಆಗಿದ್ದರು. ರಿಸಲ್ಟ್ ಬರೋಕ್ಕೂ ಮುಂಚೆ ಇಂಟರ್ವ್ಯೂ ರೂಮ್ಗೂ ಹೋಗಿದ್ರು. ಆಮೇಲೆ ಕೆಲಸ ಸಿಕ್ತು. ಭಾಗ್ಯ ಮೇಡಮ್ಗೆ ಕೆಲಸ ಸಿಕ್ಕಿದ ತಕ್ಷಣ ಆದಿ ಸರ್ ಫುಲ್ ಖುಷಿಯಿಂದ ಕುಣಿದಾಡ್ತಿದ್ರು. ಆದಿ ಸರ್ ಜಸ್ಟ್ ಟ್ರಸ್ಟ್ಗೆ ರೆಗ್ಯುಲರ್ ಆಗಿ ಬರ್ತಾನೆ ಇರಲಿಲ್ಲ ಮೇಡಮ್. ಭಾಗ್ಯ ಬಂದ ಮೇಲೆ, ಜಾಯಿನ್ ಆದಮೇಲೆ ಒಂದು ರೀಸನ್ಗೆ ಬರ್ತಿರ್ತಾರೆ. ಇದನ್ನೆಲ್ಲ ನೋಡ್ತಿದ್ರೆ ಇದೆಲ್ಲ ತಪ್ಪು ಅನ್ನಿಸ್ತಿದೆ ಮೇಡಮ್, ಪ್ಲೀಸ್ ಈ ವಿಷಯ ಯಾರಿಗೂ ಹೇಳಬೇಡಿ ಅಂತಾರೆ. ಖಂಡಿತ ಇಲ್ಲ, ಯಾರಿಗೂ ಹೇಳಲ್ಲ. ಮನೋರವರು ನಿಮ್ಮನ್ನು ಕರಿತಿದ್ರು ಅಂತ ಒಬ್ಳನ್ನ ಅಲ್ಲಿಂದ ಕಳಿಸಿ, ಪ್ರಿಯಾ ಇದಕ್ಕೆ ಸಂಬಂಧಪಟ್ಟಿರೋ ಹಾಗೆ ನಿಮಗೆ ಇನ್ನೊಂದು ವಿಷಯ ತೋರಿಸೋದಿದೆ ಅಂತ ಫೋನಲ್ಲಿರೋ ಆದಿಭಾಗ್ಯ ವೀಡಿಯೋನ ತೋರಿಸ್ತಾಳೆ ಶ್ರೇಷ್ಠ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.